ಎಲ್ಲರಿಗೂ ನಮಸ್ಕಾರ. ಜಾತಕ ಕುಂಡಲಿಯಲ್ಲಿ ಬರುವಂತಹ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರವೇ ಅಶ್ವಿನಿ ನಕ್ಷತ್ರ. ಜಾತಕದಲ್ಲಿ ಚಂದ್ರಗ್ರಹ ಸ್ಥಿತವಾಗಿರುವಂತಹ ನಕ್ಷತ್ರವೇ ಜನ್ಮ ನಕ್ಷತ್ರವಾಗುತ್ತದೆ. ಅದೇ ರೀತಿ ಆ ನಕ್ಷತ್ರ ಇರುವಂತಹ ರಾಶಿಯೇ ಜನ್ಮ ರಾಶಿಯಾಗುತ್ತದೆ. ಯಾರು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರುತ್ತಾರೋ ಅವರಿಗೆ ಜನ್ಮ ಸಮಯದಲ್ಲಿ ಕೇತುದಶ ನಡೆಯುತ್ತಿರುತ್ತದೆ. ಈ ಅಶ್ವಿನಿ ನಕ್ಷತ್ರವು ಆಕಾಶದಲ್ಲಿ ಕಾಣುವಂತೆ ಕುದುರೆಯ ರೂಪವನ್ನು ಹೋಲುತ್ತದೆ. ಈ ಅಶ್ವಿನಿ ನಕ್ಷತ್ರದ ಅಧಿದೇವತೆ ಅಶ್ವಿನಿ ಕುಮಾರರು. ಅಧಿಪತಿ ಕೇತು ಗ್ರಹವಾಗಿರುವುದರಿಂದ ಜಾತಕರು ಕೇತು ದಶಾದಲ್ಲಿ ಜನಿಸಿರುತ್ತಾರೆ. ಈ ಅಶ್ವಿನಿ ನಕ್ಷತ್ರವು ಮೇಷರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಶುರುವಾಗಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷಗಳಲ್ಲಿ ಕೊನೆಗೊಳ್ಳುತ್ತದೆ. ಇದು ಪುರುಷ ನಕ್ಷತ್ರವಾಗಿದ್ದು ಯೋನಿಯಲ್ಲಿ ಗಂಡು ಕುದುರೆಯನ್ನು ಸೂಚಿಸುತ್ತದೆ. ಅಶ್ವಿನಿ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸುವವರಿಗೆ ಛು ಅಕ್ಷರವನ್ನು, ಎರಡನೇ ಪಾದದಲ್ಲಿ ಜನಿಸುವವರಿಗೆ ಛೆ ಅಕ್ಷರವನ್ನು, ಮೂರನೇ ಪಾದದಲ್ಲಿ ಜನಿಸುವವರಿಗೆ ಛೋ ಅಕ್ಷರವನ್ನು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸುವವರಿಗೆ ಲ ಅಕ್ಷರದಲ್ಲಿ ಹೆಸರನ್ನು ಇಡಬಹುದಾಗಿದೆ. ಪ್ರತಿಯೊಂದು ನಕ್ಷತ್ರವು ನಾಲ್ಕು ಪಾದಗಳಿಂದ ಕೂಡಿರುತ್ತದೆ. ಆ ರೀತಿ ಅಶ್ವಿನಿ ನಕ್ಷತ್ರದ ಮೊದಲನೇ ಪಾದದಲ್ಲಿರುವಂತಹ ನವಾಂಶವು ಮೇಷರಾಶಿಯಲ್ಲಿ, ಎರಡನೇ ಪಾದದ ನವಾಂಶವು ವೃಷಭ ರಾಶಿಯಲ್ಲಿ, ಮೂರನೇ ಪಾದದ ನವಾಂಶವು ಮಿಥುನ ರಾಶಿಯಲ್ಲಿ ಮತ್ತು ನಾಲ್ಕನೇ ಪಾದದ ನವಾಂಶವು ಕಟಕ ರಾಶಿಯಲ್ಲಿ ಸ್ಥಿತವಾಗುತ್ತದೆ. ನವಾಂಶ ಕುಂಡಲಿಯನ್ನು ರಚಿಸಬೇಕಾದರೆ ಈ ಒಂದು ನಕ್ಷತ್ರ ಪಾದಗಳು ಬಹಳ ಪ್ರಮುಖವಾಗಿ ಬೇಕಾಗುತ್ತದೆ. ಅಶ್ವಿನಿ ನಕ್ಷತ್ರದ ಮೊದಲನೇ ಪಾದದಲ್ಲಿ ಸ್ಥಿತವಾಗಿರುವಂತಹ ಗ್ರಹವು ನವಾಂಶ ಕುಂಡಲಿಯಲ್ಲಿ ಮೇಷರಾಶಿಯಲ್ಲಿಯೇ ಸ್ಥಿತಗೊಳ್ಳುತ್ತದೆ. ಅದೇ ರೀತಿ ಎರಡನೇ ಪಾದದಲ್ಲಿ ಸ್ಥಿತಗೊಂಡಿರುವಂತಹ ಗ್ರಹವು ನವಾಂಶ ಕುಂಡಲಿಯಲ್ಲಿ ವೃಷಭ ರಾಶಿಯಲ್ಲಿ ಸ್ಥಿತಗೊಳ್ಳುತ್ತದೆ. ಮೂರನೇ ಪಾದದಲ್ಲಿ ಸ್ಥಿತಗೊಂಡಿರುವ ಗ್ರಹವು ನವಾಂಶದಲ್ಲಿ ಮಿಥುನ ರಾಶಿಯಲ್ಲಿ ಮತ್ತು ನಾಲ್ಕನೇ ಪಾದದಲ್ಲಿ ಸ್ಥಿತಗೊಂಡಿರುವಂತಹ ಗ್ರಹಗಳು ನವಾಂಶ ಕುಂಡಲಿಯಲ್ಲಿ ಕಟಕ ರಾಶಿಯಲ್ಲಿ ಸ್ಥಿತಗೊಳ್ಳುತ್ತದೆ. ಈ ರೀತಿ ನವಾಂಶ ಕುಂಡಲಿಯ ರಚನೆಯಲ್ಲಿ ನಕ್ಷತ್ರ ಪಾದಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಈ ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು ಗ್ರಹವಾಗಿದ್ದು ರಾಶಿ ಅಧಿಪತಿಯು ಮಂಗಳ ಗ್ರಹವಾಗಿರುವುದರಿಂದ ಈ ನಕ್ಷತ್ರದಲ್ಲಿ ಜನಿಸುವವರಿಗೆ ಈ ಮಂಗಳ ಮತ್ತು ಕೇತು ಗ್ರಹಗಳ ಗುಣಲಕ್ಷಣಗಳು ಹೆಚ್ಚಾಗಿರುತ್ತವೆ. ಈ ಅಶ್ವಿನಿ ನಕ್ಷತ್ರವನ್ನು ವಿಶೇಷವಾಗಿ ಪ್ರಯಾಣದ ನಕ್ಷತ್ರ ಎಂದು ಕರೆಯುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿರುವವರು ಒಂದೇ ಕಡೆ ಇರಲು ಇಷ್ಟಪಡದೆ ಹೆಚ್ಚು ಸ್ಥಳ ಬದಲಾವಣೆಯನ್ನು ಬಯಸುತ್ತಾರೆ.
ಇವರು ಹೆಚ್ಚು ಬಲಯುತರಾಗಿದ್ದು ನೇರ ನುಡಿ, ಹಠದ ಸ್ವಭಾವ, ಧೈರ್ಯಶಾಲಿಗಳು, ಆಕರ್ಷಕ ವ್ಯಕ್ತಿತ್ವ, ಹಠಮಾರಿಗಳು, ಮಾತಿನಲ್ಲಿ ಆಕರ್ಷಣೆ, ಸ್ವತಂತ್ರತೆ, ಕಠಿಣ ಸ್ವಭಾವ, ಅನ್ಯಾಯವನ್ನು ಸಹಿಸದೇ ಇರುವಂಥವರು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲು ಇಷ್ಟಪಡುತ್ತಾರೆ. ಆರೋಗ್ಯ ವಿಚಾರದಲ್ಲಿ ಇವರು ಸ್ವಯಂ ವೈದ್ಯರಾಗಿರುತ್ತಾರೆ. ಕೆಲವೊಮ್ಮೆ ತಮ್ಮ ಕೆಲಸಗಳನ್ನು ಜವಾಬ್ದಾರಿಯಿಂದ ನಡೆಸಲು ಇವರಿಗೆ ಸಾಧ್ಯವಾಗುವುದಿಲ್ಲ. ಇವರು ಇತರರಿಗೆ ಸೇವೆ ಮಾಡಲು ಬಯಸುತ್ತಾರೆ. ವಿನಯವಂತಿಕೆ ಇವರ ಸ್ವಭಾವದಲ್ಲೇ ಇರುತ್ತದೆ. ಪ್ರಯಾಣದಲ್ಲಿ ಹೆಚ್ಚಿನ ಒಲವು, ಹೋರಾಟ ಮಾಡುವಂತಹ ಪ್ರವೃತ್ತಿ, ಉತ್ತಮ ಮಾತುಗಾರರು, ಸದಾ ಅವಸರದ ಪ್ರವೃತ್ತಿ, ಮುಂಗೋಪಿಗಳು, ಆಧ್ಯಾತ್ಮದಲ್ಲಿ ಆಸಕ್ತಿ, ಉತ್ತಮ ಸಲಹೆಗಾರರು, ಪರಿಶ್ರಮಿಗಳು, ಸಹಾಯ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದವರು ಬುದ್ಧಿವಂತಿಕೆಯಲ್ಲಿ ಹೆಚ್ಚಿನ ಚುರುಕುತನವನ್ನು ಹೊಂದಿರುತ್ತಾರೆ. ಇದರಿಂದಾಗಿ ವ್ಯವಹಾರ, ಸಂಧಾನ, ಮಾತುಕತೆಯಂತಹ ವಿಚಾರಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುತ್ತಾರೆ. ಮನೆಯಲ್ಲಿ ಮಾಡಬಹುದಾದಂತಹ ಯಾವುದಾದರೂ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಈ ನಕ್ಷತ್ರದವರಿಗೆ ಧಾರ್ಮಿಕ ನಂಬಿಕೆ, ವಿನಮ್ರತೆ, ಹೆಚ್ಚು ಕಲಿಯುವಂತಹ ಆಸಕ್ತಿ, ಉತ್ತಮ ಜ್ಞಾಪನಾ ಶಕ್ತಿ, ಬುದ್ಧಿವಂತಿಕೆ, ಚುರುಕುತನ, ಹೆಚ್ಚಿನ ಉದ್ವೇಗ, ಮಹತ್ವಾಕಾಂಕ್ಷೆ, ಸಾಮಾಜಿಕ ಜೀವನದಲ್ಲಿ ಹೆಚ್ಚು ಪಾಲುಗೊಳ್ಳುವಂತಹ ಸ್ವಭಾವವನ್ನು ಸೂಚಿಸುತ್ತದೆ. ಈ ನಕ್ಷತ್ರದವರು ಇನ್ನೊಬ್ಬರ ನಿಯಂತ್ರಣದಲ್ಲಿರಲು ಇಚ್ಛಿಸುವುದಿಲ್ಲ. ವ್ಯಕ್ತಿತ್ವ ಗೌರವವನ್ನು ಅಪೇಕ್ಷಿಸುತ್ತಾರೆ. ಕುಟುಂಬದ ವಿಚಾರದಲ್ಲಿ ರಕ್ಷಣಾತ್ಮಕರು ಮತ್ತು ಹೆಚ್ಚಿನ ಕಾಳಜಿಯುಳ್ಳವರಾಗಿರುತ್ತಾರೆ. ಈ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರುವವರು ಸೂರ್ಯಗ್ರಹದ ದೋಷವನ್ನು ಹೊಂದಿರುತ್ತಾರೆ. ಸೂರ್ಯಗ್ರಹದ ಕಾರಕತ್ವವಾಗಿರುವ ತಂದೆ, ಸರ್ಕಾರ, ನಾಯಕತ್ವ, ಅಧಿಕಾರ ಮುಂತಾದ ವಿಚಾರಗಳಿಂದ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಇದಕ್ಕೆ ಪರಿಹಾರವಾಗಿ ತಂದೆಯೊಂದಿಗೆ ವಾದ ಮಾಡುವುದು, ವಾಗ್ವಾದವನ್ನು ಕಡಿಮೆ ಮಾಡುವುದು ಶ್ರೇಯಸ್ಕರವಾಗಿರುತ್ತದೆ. ಈ ನಕ್ಷತ್ರದವರು ವಿಶೇಷವಾಗಿ ಪಾದರಸದ ಶಿವಲಿಂಗವನ್ನು ಪೂಜಿಸುವುದು ಉತ್ತಮವಾಗಿರುತ್ತದೆ. ಇವರು ಸೂರ್ಯೋದಯದ ಚಿತ್ರವನ್ನು ಭಾನುವಾರದಂದು ಚಿತ್ರಿಸಿ ತಮ್ಮ ಬಳಿ ಇಟ್ಟುಕೊಂಡು ಆಗಾಗ ನೋಡುತ್ತಿದ್ದರೆ ತಂದೆಯೊಂದಿಗೆ ಉತ್ತಮ ಸಂಬಂಧವನ್ನು ಕಾಯ್ದುಕೊಳ್ಳಬಹುದು. ಈ ಅಶ್ವಿನಿ ನಕ್ಷತ್ರದ ದಿನ ಔಷಧಿಯನ್ನು ತೆಗೆದುಕೊಂಡರೆ ಆರೋಗ್ಯವು ಉತ್ತಮವಾಗಿ ಚೇತರಿಕೆಯಾಗುತ್ತದೆ.
ಈ ನಕ್ಷತ್ರದವರಿಗೆ ಅಶ್ವಿನಿ ನಕ್ಷತ್ರದಿಂದ ಹದಿನೆಂಟನೇ ನಕ್ಷತ್ರವಾದ ಜ್ಯೇಷ್ಠ ನಕ್ಷತ್ರವು ಅದೃಷ್ಟದ ನಕ್ಷತ್ರವಾಗಿದೆ. ಅದೇ ರೀತಿ ಅಶ್ವಿನಿ ನಕ್ಷತ್ರದಿಂದ ಹದಿನಾರನೇ ನಕ್ಷತ್ರವಾದ ವಿಶಾಖ ನಕ್ಷತ್ರವು ಸಮಸ್ಯೆಗಳನ್ನು ತಂದೊಡ್ಡುವ ನಕ್ಷತ್ರವಾಗಿದೆ. ಈ ವಿಶಾಖ ನಕ್ಷತ್ರದಂದು ಶುಭ ಕಾರ್ಯಗಳನ್ನು ಶುರು ಮಾಡದೇ ಇರುವುದು ಉತ್ತಮವಾಗಿರುತ್ತದೆ. ಅಶ್ವಿನಿ ನಕ್ಷತ್ರದ ಮಂತ್ರ ಓಂ ಶ್ವೇತವರ್ಣಾಯ ವಿದ್ಮಹೇ ಸುಧಾಕರಾಯ ಧೀಮಹಿ ತನ್ನೋ ಅಶ್ವಿನೈ ಪ್ರಚೋದಯಾತ್. ಇವಿಷ್ಟು ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳು. ಜ್ಯೋತಿಷಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳಿಗೆ ಹಿಂದೆ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.